Hi students, welcome to Anu Educational Studies. ಎಂಟನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಎಂಟು, ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಏಳು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಕೆಳಗಿನವುಗಳನ್ನು ಕೂಡಿರಿ. ಇಲ್ಲಿ ಬೀಜೋಕ್ತಿಗಳನ್ನು ಕೊಡಲಾಗಿದೆ. ಈಗ ನಾವು ಇಲ್ಲಿ ಕೊಟ್ಟಿರುವಂತಹ ಬೀಜೋಕ್ತಿಗಳನ್ನು ಕೂಡಿಸಬೇಕು. ಪ್ರಶ್ನೆ ನಂಬರ್ ಒಂದು, A B minus B C, B C minus C A, C A minus A B ಎಂದು ಕೊಡಲಾಗಿದೆ. ಇಲ್ಲಿ ಈಗ ನಾವು ಕೊಟ್ಟಿರುವಂತಹ ಬೀಜೋಕ್ತಿಯನ್ನು ಕೂಡಿಸಬೇಕು. ಲೆಕ್ಕ ನೋಡೋಣ. ಈಗ ಇಲ್ಲಿ ಲೆಕ್ಕವನ್ನು ಗಮನಿಸಿ. A B B C B C C A C A A B ಎಂದು ಇದೆ. ಈಗ ಇಲ್ಲಿ ಎ ಬಿಯನ್ನು ಗಮನಿಸಿ. ಇಲ್ಲಿ ಪುನಃ ಎ ಮತ್ತು ಬಿ ಅನ್ನು ಹೊಂದಿರುವಂತಹ ಬೀಜೋಕ್ತಿಯನ್ನು ನೋಡಿ. ಇಲ್ಲಿ ಎ ಬಿ ಇನ್ನೊಂದು ಬೀಜೋಕ್ತಿಯು ಕೂಡ ಎ ಬಿ ಇದೆ. ಇಲ್ಲಿ ಪ್ಲಸ್ ಎ ಬಿ, ಇಲ್ಲಿ ಮೈನಸ್ ಎ ಬಿ. ಪ್ಲಸ್ ಮತ್ತು ಮೈನಸ್ಗಳು ಕ್ಯಾನ್ಸಲ್ ಆಗಿ ಈ ಎರಡು ಸಂಖ್ಯೆಗಳು ಇಲ್ಲಿ ಸೊನ್ನೆಯಾಗುತ್ತವೆ. Plus A B minus A B ಈ ಎರಡು ಸಂಖ್ಯೆ ಕ್ಯಾನ್ಸಲ್ ಆಗಿ ಸೊನ್ನೆಯಾಗಿದೆ. ಈಗ ಎರಡನೇ ಸಂಖ್ಯೆ ಮೈನಸ್ ಬಿ ಸಿ ಎಂದು ಇದೆ. ಇಲ್ಲಿ ಪ್ಲಸ್ ಬಿ ಸಿ ಇದೆ. Minus B C plus B C ಕೂಡ ಇಲ್ಲಿ ಕ್ಯಾನ್ಸಲ್ ಆಗಿ ಸೊನ್ನೆಯಾಗಿದೆ. ಇಲ್ಲಿ ಮೈನಸ್ ಸಿ ಎ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಪ್ಲಸ್ ಸಿ ಎ ಇದೆ. Minus C A plus C A, ಇಲ್ಲಿ ಈ ಎರಡು ಸಂಖ್ಯೆಗಳು ಕೂಡ ಕ್ಯಾನ್ಸಲ್ ಆಗಿ ಸೊನ್ನೆಯಾಗಿವೆ. ಇಲ್ಲಿ ಯಾವುದೇ ಸಂಖ್ಯೆ ಉಳಿದಿಲ್ಲ. ಆದ್ದರಿಂದ ನೀವು ಇಲ್ಲಿ ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ ಎರಡು, A minus B plus A B, B minus C plus B C, C minus A plus A C. ಈಗ ನಾವು ಈ ಲೆಕ್ಕವನ್ನು ಬಿಡಿಸೋಣ. ಈಗ ಇಲ್ಲಿ ಈ ಲೆಕ್ಕದಲ್ಲಿ ನೋಡೋಣ. ಇಲ್ಲಿ A minus B plus A B, B minus C plus B C, C minus A plus A C ಇದೆ. ಈಗ ಇಲ್ಲಿ ನಾವು ಯಾವ ಸಂಖ್ಯೆ ಕ್ಯಾನ್ಸಲ್ ಆಗುತ್ತದೆ ಎಂದು ನೋಡಿ ಉಳಿದಿರುವಂತಹ ಸಂಖ್ಯೆಗಳನ್ನು ಬರೆಯಬೇಕು. ಇಲ್ಲಿ ಪ್ಲಸ್ ಎ ಇದೆ, ಇಲ್ಲಿ ಮೈನಸ್ ಎ ಇದೆ. ಪ್ಲಸ್ ಎ ಮತ್ತು ಮೈನಸ್ ಎಗಳು ಕ್ಯಾನ್ಸಲ್ ಆಗಿದ್ದಾವೆ. ಈಗ ಇಲ್ಲಿ ಮೈನಸ್ ಬಿ ಇದೆ, ಇಲ್ಲಿ ಪ್ಲಸ್ ಬಿ ಇದೆ. Minus B plus B cancel ಆಗಿದ್ದಾವೆ. ಇಲ್ಲಿ ಎ ಬಿ ಇದೆ, ಎ ಬಿ ಪುನಃ ಎಲ್ಲೂ ಇಲ್ಲ. ಈಗ ನಂತರ ಸಿ ಉಳಿದಿದೆ, ಮೈನಸ್ ಸಿ ಮೈನಸ್ ಸಿ ಇದೆ ಇಲ್ಲಿ, ಇಲ್ಲಿ ಪ್ಲಸ್ ಸಿ ಇದೆ. Minus C plus C cancel ಆಗಿದೆ. ಈಗ ಇಲ್ಲಿ ಬಿ ಸಿ ಎನ್ನುವ ಸಂಖ್ಯೆ ಮತ್ತೆ ಇಲ್ಲ, ಎ ಸಿ ಎನ್ನುವ ಬೀಜೋಕ್ತಿಯು ಕೂಡ ಇಲ್ಲ. ಆದ್ದರಿಂದ ನಾವು ಇಲ್ಲಿ ಉಳಿದಿರುವಂತಹ ಬೀಜೋಕ್ತಿಗಳನ್ನು ಬರೆಯಬೇಕು. ಉಳಿದಿರುವಂತಹ ಬೀಜೋಕ್ತಿಗಳು ಇಲ್ಲಿ ಎ ಬಿ, ಬಿ ಸಿ ಮತ್ತು ಎ ಸಿಗಳಾಗಿದ್ದಾವೆ. A B plus B C plus A C ಎಂದು ನಾವು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಮೂರು, two P square Q square minus three P Q plus four five plus seven P Q minus three P square Q square. ಈಗ ನಾವು ಈ ಲೆಕ್ಕವನ್ನು ಕೂಡಿಸಬೇಕು.
ಈಗ ಇಲ್ಲಿ ನಾವು ಒಂದೊಂದೇ ಸಂಖ್ಯೆಗಳನ್ನು ನೋಡೋಣ. ಮೊದಲನೆಯದಾಗಿ ಇಲ್ಲಿ two P square Q square ಇದೆ. ಈಗ ಇದೇ ರೀತಿಯ ಇನ್ನೊಂದು ಸಂಖ್ಯೆ ಇದೆಯೇ ಎಂದು ನಾವು ಗಮನಿಸಬೇಕು. ಅಂದರೆ ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ಗಳನ್ನು ಸಹಗುಣಕವಾಗಿ ಹೊಂದಿರುವ ಬೀಜೋಕ್ತಿ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಇಲ್ಲಿ ಈ ಜಾಗದಲ್ಲಿದೆ. ಮೈನಸ್ ಮೂರು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎರಡು P square Q square minus ಮೂರು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ಇಲ್ಲಿ ನಾವು ಈಗ ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಬರುತ್ತದೆ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ನಾವು ಮೈನಸ್ ಒಂದು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಈ ಸಂಖ್ಯೆಯಲ್ಲಿ ನಾವು ಈ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಟ್ಟಿದ್ದೇವೆ. ಇಲ್ಲಿ ಈಗ minus P square Q square ಉಳಿದಿದೆ, minus P square Q square. ಈಗ ನಂತರದ ಸಂಖ್ಯೆ ಮೈನಸ್ ಮೂರು ಪಿ ಕ್ಯೂ. ಪಿ ಕ್ಯೂ ಇರುವ ಬೀಜೋಕ್ತಿ ಹೊಂದಿರುವ ಸಹಗುಣಕವನ್ನು ಗಮನಿಸಿ. ಇಲ್ಲಿ ಏಳು ಪಿ ಕ್ಯೂ ಇದೆ. ಇಲ್ಲಿ ಮೈನಸ್ ಮೂರು ಪಿ ಕ್ಯೂ ಪ್ಲಸ್ ಏಳು ಪಿ ಕ್ಯೂ. ಇಲ್ಲಿ ಈಗ ಚಿಹ್ನೆಗಳು ಬೇರೆ ಬೇರೆ, ಆದ್ದರಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕಾಗಿದೆ. ಇಲ್ಲಿ ದೊಡ್ಡ ಸಂಖ್ಯೆ ಏಳು, ಏಳರಲ್ಲಿ ಮೂರನ್ನು ಕಳೆದಾಗ ನಾಲ್ಕು ಬರುತ್ತದೆ. ದೊಡ್ಡ ಸಂಖ್ಯೆ ಚಿಹ್ನೆ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಎಂದು ತೆಗೆದುಕೊಳ್ಳಿ. ಆದ್ದರಿಂದ ಏಳು ಪಿ ಕ್ಯೂ ಅಲ್ಲಿ ಮೈನಸ್ ಮೂರು ಪಿ ಕ್ಯೂ ಅನ್ನು ಕಳೆದಾಗ ಏಳರಲ್ಲಿ ಮೂರನ್ನು ಕಳೆದಾಗ ನಾಲ್ಕು ಬಂದಿದೆ, ಪಿ ಕ್ಯೂ ಎಂದು ತೆಗೆದುಕೊಳ್ಳಿ. ಈಗ ಇಲ್ಲಿ ನಾಲ್ಕು ಮತ್ತು ಐದು ಇದೆ, ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಬೇಕು. ನಾಲ್ಕು ಮತ್ತು ಐದು ಪ್ಲಸ್ ಒಂಬತ್ತು ಬಂದಿದೆ. ಆದ್ದರಿಂದ ಉತ್ತರ minus P square Q square plus ನಾಲ್ಕು ಪಿ ಕ್ಯೂ ಪ್ಲಸ್ ಒಂಬತ್ತು. ಪ್ರಶ್ನೆ ನಂಬರ್ ನಾಲ್ಕು, L square plus M square, M square plus N square, N square plus L square, two L M plus two M N plus two N L. ಈಗ ನಾವು ಈ ಸಂಖ್ಯೆಗಳನ್ನು ಕೂಡಿಸಬೇಕಾಗಿದೆ. ಈಗ ಇಲ್ಲಿ ಗಮನಿಸಿ, ಇಲ್ಲಿ ಪ್ರಶ್ನೆಯನ್ನು ಬರೆದಿದ್ದೇವೆ. ಮೊದಲನೇ ಸಂಖ್ಯೆ ಎಲ್ ಸ್ಕ್ವೇರ್ ಇದೆ, ಇನ್ನೊಂದು ಎಲ್ ಸ್ಕ್ವೇರ್ ಇಲ್ಲಿ, ಇಲ್ಲಿ ಇನ್ನೊಂದು ಎಲ್ ಸ್ಕ್ವೇರನ್ನು ಕೊಟ್ಟಿದ್ದಾರೆ. ಎಲ್ ಸ್ಕ್ವೇರ್ ಎಲ್ ಸ್ಕ್ವೇರ್ ಎರಡು ಎಲ್ ಸ್ಕ್ವೇರ್ ಆಗಿದೆ. ಪ್ಲಸ್ ಎರಡನೇ ಸಂಖ್ಯೆ ಇಲ್ಲಿ ಎಂ ಸ್ಕ್ವೇರ್ ಇದೆ, ಎಂ ಸ್ಕ್ವೇರ್ ಇಲ್ಲಿ ಇನ್ನೊಂದು ಎಂ ಸ್ಕ್ವೇರ್ ಇದೆ, M square plus M square two M square plus ಇಲ್ಲಿ ಎನ್ ಸ್ಕ್ವೇರ್ ಇದೆ, N square plus N square two N square ಆಗಿದೆ. ಈಗ ಉಳಿದಿರುವಂತಹ ಸಂಖ್ಯೆಗಳು ಇಲ್ಲಿ two L M plus two M N plus two N L. ಇಲ್ಲಿ ಇವುಗಳಿಗೆ ಸಮನಾದಂತಹ ಬೀಜೋಕ್ತಿಗಳು ಇಲ್ಲಿ ಇಲ್ಲ, ಆದ್ದರಿಂದ ಈ ಸಂಖ್ಯೆಗಳನ್ನು ಹಾಗೆ ಬರೆಯಿರಿ. ಇಲ್ಲಿ two L M, two M N ಮತ್ತು ಟು ಎನ್ ಎಲ್ಗಳನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಎಲ್ ಸ್ಕ್ವೇರ್, ಎಂ ಸ್ಕ್ವೇರ್ ಮತ್ತು ಎನ್ ಸ್ಕ್ವೇರ್ಗಳು ಎರಡು ಎರಡು ಇವೆ, ಆದ್ದರಿಂದ ಎರಡನ್ನು ಕೂಡಿಸಿ ನಾವು ಎರಡು ಎಲ್ ಸ್ಕ್ವೇರ್ ಪ್ಲಸ್ ಎರಡು ಎಂ ಸ್ಕ್ವೇರ್ ಪ್ಲಸ್ ಎರಡು ಎನ್ ಸ್ಕ್ವೇರ್ ಎಂದು ತೆಗೆದುಕೊಂಡಿದ್ದೇವೆ. ಇದು ಉತ್ತರ.
ಈಗ ಪ್ರಶ್ನೆ ನಂಬರ್ ಎರಡರಲ್ಲಿ ಕಳೆಯುವಂತಹ ಪ್ರಶ್ನೆಗಳನ್ನು ಕೊಡಲಾಗಿದೆ. ಎ ಪ್ರಶ್ನೆ ನಾಲ್ಕು ಎ ಮೈನಸ್ ಏಳು ಎ ಬಿ ಪ್ಲಸ್ ಮೂರು ಬಿ ಪ್ಲಸ್ ಹನ್ನೆರಡನ್ನು ಹನ್ನೆರಡು ಎ ಮೈನಸ್ ಒಂಬತ್ತು ಎ ಬಿ ಪ್ಲಸ್ ಐದು ಬಿ ಮೈನಸ್ ಮೂರರಿಂದ ಕಳೆಯಿರಿ. ಇಲ್ಲಿ ನಾವು ಈ ಬೀಜೋಕ್ತಿಯನ್ನು ಈ ಬೀಜೋಕ್ತಿಯಿಂದ ಕಳೆಯಬೇಕಾಗಿದೆ. ಈಗ ನಾವು ಬೀಜೋಕ್ತಿಗಳನ್ನು ಬರೆದುಕೊಂಡು ಕಳೆಯೋಣ. ಈಗ ಇಲ್ಲಿ ಈ ಬೀಜೋಕ್ತಿಯಿಂದ ಈ ಬೀಜೋಕ್ತಿಯನ್ನು ಕಳೆಯಲು ಹೇಳಲಾಗಿದೆ. ಆದ್ದರಿಂದ ಒಂದರ ಕೆಳಗೆ ನಾವು ಇನ್ನೊಂದು ಬೀಜೋಕ್ತಿಯನ್ನು ಬರೆದಿದ್ದೇವೆ. ಹನ್ನೆರಡು ಎ ಮೈನಸ್ ಒಂಬತ್ತು ಎ ಬಿ ಪ್ಲಸ್ ಐದು ಬಿ ಮೈನಸ್ ಮೂರು. ಇದರಿಂದ ನಾವು ನಾಲ್ಕು ಎ ಮೈನಸ್ ಏಳು ಎ ಬಿ ಪ್ಲಸ್ ಮೂರು ಬಿ ಪ್ಲಸ್ ಹನ್ನೆರಡು ಈ ಬೀಜೋಕ್ತಿಯನ್ನು ಕಳೆಯಬೇಕಾಗಿದೆ. ಕಳೆಯುವಾಗ ನಾವು ಇಲ್ಲಿ ಎರಡನೇ ಬೀಜೋಕ್ತಿಯಲ್ಲಿರುವ ಚಿಹ್ನೆಗಳನ್ನು ಬದಲಾಯಿಸಿಕೊಳ್ಳಬೇಕು. ಪ್ಲಸ್ ಇರುವಲ್ಲಿ ಮೈನಸ್ ಮತ್ತು ಮೈನಸ್ ಇರುವಲ್ಲಿ ಪ್ಲಸ್ ಎಂದು ಬದಲಾಯಿಸಿಕೊಳ್ಳಬೇಕು. ಇಲ್ಲಿ ಪ್ಲಸ್ ಇದೆ, ಮೈನಸ್ ಎಂದು ಬರೆಯಿರಿ. ಪ್ಲಸ್ ಇದೆ, ಮೈನಸ್ ಎಂದು ಬದಲಾಯಿಸಬೇಕು. ಮೈನಸ್ ಇರುವಲ್ಲಿ ಪ್ಲಸ್ ಮತ್ತು ಪ್ಲಸ್ ಇರುವಲ್ಲಿ ಮೈನಸ್ ಎಂದು ಬದಲಾಯಿಸಬೇಕಾಗಿದೆ. ಈಗ ಇಲ್ಲಿ ಮೂರು ಮತ್ತು ಮೈನಸ್ ಹನ್ನೆರಡು, ಇಲ್ಲಿ ಈ ಚಿಹ್ನೆಯನ್ನು ನೀವು ಗಮನಿಸುವಂತಿಲ್ಲ. ಇಲ್ಲಿ ಚಿಹ್ನೆ ಬದಲಾಯಿಸಿದ ಚಿಹ್ನೆಯನ್ನು ಊಹಿಸಿ. ಇಲ್ಲಿ ಮೂರು ಮತ್ತು ಹನ್ನೆರಡು ಇದೆ, ಮೈನಸ್ ಚಿಹ್ನೆ ಒಂದೇ ಚಿಹ್ನೆ ಇರುವಾಗ ನಾವು ಎರಡು ಸಂಖ್ಯೆಯನ್ನು ಕೂಡಿಸಿ ಅದೇ ಸಂಖ್ಯೆಯನ್ನು ಅದೇ ಚಿಹ್ನೆಯೊಂದಿಗೆ ಇಡಬೇಕು. ಇಲ್ಲಿ ಹನ್ನೆರಡು ಪ್ಲಸ್ ಮೂರು ಹದಿನೈದು ಬಂದಿದೆ. ಇಲ್ಲಿ ಚಿಹ್ನೆ ಮೈನಸ್ ಇದೆ, ಮೈನಸ್ ಹಾಗೆ ಇರಲಿ. ಈಗ ಇಲ್ಲಿ ಪ್ಲಸ್ ಐದು ಎ ಬಿ ಮೈನಸ್ ಮೂರು ಬಿ, ಇಲ್ಲಿ ಈಗ ನಾವು ಪ್ಲಸ್ ಸಂಖ್ಯೆಯಲ್ಲಿ ಮೈನಸ್ ಇರುವುದರಿಂದ ಐದರಲ್ಲಿ ಮೂರನ್ನು ಕಳೆದಾಗ ಎರಡು ಬಂದಿದೆ, ಎರಡು ಬಿ. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಪ್ಲಸ್ ಅನ್ನು ಹಾಗೆ ಬರೆಯಿರಿ. ಈಗ ಇಲ್ಲಿ ಎರಡನೇ ಸಂಖ್ಯೆ ಒಂಬತ್ತು ಎ ಬಿ, ಇಲ್ಲಿ ಪ್ಲಸ್ ಏಳು ಎ ಬಿ, ಇಲ್ಲಿ ಮೈನಸ್ ಮತ್ತು ಪ್ಲಸ್ ಇದೆ. ಇಲ್ಲಿ ಈಗ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆಯೋಣ. ಒಂಬತ್ತರಲ್ಲಿ ಏಳನ್ನು ಕಳೆದಾಗ ಎರಡು ಬಂದಿದೆ, ಎರಡು ಎ ಬಿ. ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸ್ ಅನ್ನು ಹಾಗೆ ಇರಿಸಿ. ಈಗ ಇಲ್ಲಿ ಹನ್ನೆರಡು ಎ ಮೈನಸ್ ನಾಲ್ಕು ಎ, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದಾಗ ಇಲ್ಲಿ ಹನ್ನೆರಡರಲ್ಲಿ ನಾಲ್ಕನ್ನು ಕಳೆದಾಗ ಎಂಟು ಬಂದಿದೆ, ಎಂಟು. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಆದ್ದರಿಂದ ಪ್ಲಸ್ ಎಂಟು ಎ ಉತ್ತರ. ಇಲ್ಲಿ ಎಂಟು ಎ ಮೈನಸ್ ಎರಡು ಎ ಬಿ ಪ್ಲಸ್ ಎರಡು ಬಿ ಮೈನಸ್ ಹದಿನೈದು ಇದು ಉತ್ತರವಾಗುತ್ತದೆ. ಬಿ ಪ್ರಶ್ನೆ ಮೂರು ಎಕ್ಸ್ ವೈ ಪ್ಲಸ್ ಐದು ವೈ ಝಡ್ ಮೈನಸ್ ಏಳು ಝಡ್ ಎಕ್ಸ್ ಅನ್ನು ಐದು ಎಕ್ಸ್ ವೈ ಮೈನಸ್ ಎರಡು ವೈ ಝಡ್ ಮೈನಸ್ ಎರಡು ಝಡ್ ಎಕ್ಸ್ ಪ್ಲಸ್ ಹತ್ತು ಎಕ್ಸ್ ವೈ ಝಡ್ನಿಂದ ಕಳೆಯಿರಿ. ಇಲ್ಲಿ ನಾವು ಈಗ ಈ ಬೀಜೋಕ್ತಿಯನ್ನು ಈ ಬೀಜೋಕ್ತಿಯಿಂದ ಕಳೆಯಬೇಕು. ಈಗ ಇಲ್ಲಿ ನಾವು ಬೀಜೋಕ್ತಿಯನ್ನು ಬರೆದಿದ್ದೇವೆ. ಐದು ಎಕ್ಸ್ ವೈ ಮೈನಸ್ ಎರಡು ವೈ ಝಡ್ ಮೈನಸ್ ಎರಡು ಝಡ್ ಎಕ್ಸ್ ಪ್ಲಸ್ ಹತ್ತು ಎಕ್ಸ್ ವೈ ಝಡ್. ಇಲ್ಲಿ ಎಕ್ಸ್ ವೈ ಇರುವ ಜಾಗದಲ್ಲಿ ನೀವು ಇದೇ ರೀತಿಯ ಈ ಸಂಖ್ಯೆಯನ್ನೇ ಬರೆದುಕೊಳ್ಳಬೇಕು. ಈಗ ಐದು ಎಕ್ಸ್ ವೈ ಇದೆ, ಕೆಳಗಿನ ಸಂಖ್ಯೆಯನ್ನು ಮೂರು ಎಕ್ಸ್ ವೈ ಪ್ಲಸ್ ಐದು ವೈ ಝಡ್ ಮೈನಸ್ ಏಳು ಝಡ್ ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಯಾವುದೇ ಸಂಖ್ಯೆ ಎಕ್ಸ್ ವೈ ಝಡ್ ಬೀಜೋಕ್ತಿಯ ಸಹಗುಣಕವಾಗಿ ಇಲ್ಲ, ಆದ್ದರಿಂದ ಇಲ್ಲಿ ಹಾಗೆ ಇರಲಿ. ಈಗ ಮೈನಸ್ ಚಿಹ್ನೆಯನ್ನು ಪ್ಲಸ್ ಮತ್ತು ಪ್ಲಸ್ ಚಿಹ್ನೆಯನ್ನು ಮೈನಸ್ ಚಿಹ್ನೆಯಾಗಿ ನಾವು ಬದಲಾಯಿಸಿಕೊಳ್ಳಬೇಕು. ಮೈನಸ್ ಇದೆ, ಪ್ಲಸ್ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಪ್ಲಸ್ ಇದೆ, ಮೈನಸ್ ಎಂದು ತೆಗೆದುಕೊಳ್ಳಿ. ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ ಎಂದರೆ ಪ್ಲಸ್ ಎಂದು ಊಹಿಸಬೇಕು. ಇಲ್ಲಿ ನೀವು ಈಗ ಮೈನಸ್ ಎಂದು ತೆಗೆದುಕೊಳ್ಳಬೇಕಾಗಿದೆ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಸೊನ್ನೆ ಎಂದು ತೆಗೆದುಕೊಂಡಾಗ ಇಲ್ಲಿ ಹತ್ತು ಎಕ್ಸ್ ವೈ ಝಡ್ ಅನ್ನು ಹಾಗೆ ಬರೆಯಿರಿ, ಹತ್ತು ಎಕ್ಸ್ ವೈ ಝಡ್. ಈಗ ಇಲ್ಲಿ ಗಮನಿಸಿ, ಮೈನಸ್ ಎರಡು ಝಡ್ ಎಕ್ಸ್ ಪ್ಲಸ್ ಏಳು ಝಡ್ ಎಕ್ಸ್. ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆಯಬೇಕು. ಚಿಹ್ನೆ ಬದಲಾಗಿದೆ, ಆದ್ದರಿಂದ ಏಳರಲ್ಲಿ ಎರಡನ್ನು ಕಳೆದಾಗ ಐದು ಬಂದಿದೆ. ಝಡ್ ಎಕ್ಸ್ ಹಾಗೆ ಇರಲಿ, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಆದ್ದರಿಂದ ಪ್ಲಸ್ ಐದು ಝಡ್ ಎಕ್ಸ್. ಈಗ ಇಲ್ಲಿ ಮೈನಸ್ ಎರಡು ವೈ ಝಡ್ ಮೈನಸ್ ಐದು ವೈ ಝಡ್, ಮೈನಸ್ ಮತ್ತು ಮೈನಸ್ ಇದೆ. ಈಗ ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಬೇಕು. ಐದು ಪ್ಲಸ್ ಎರಡು ಏಳು. ಇಲ್ಲಿ ಒಂದೇ ಚಿಹ್ನೆ ಇದ್ದಾಗ ನಾವು ಅದೇ ಚಿಹ್ನೆಯನ್ನು ಇಡುತ್ತೇವೆ. ಮೈನಸ್ ಏಳು ವೈ ಝಡ್ ಆಗಿದೆ. ಈಗ ಪ್ಲಸ್ ಐದು ಎಕ್ಸ್ ವೈ ಮೈನಸ್ ಮೂರು ಎಕ್ಸ್ ವೈ, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆಯೋಣ. ಐದರಲ್ಲಿ ಮೂರನ್ನು ಕಳೆದಾಗ ಎರಡು ಬಂದಿದೆ, ಎರಡು ಎಕ್ಸ್ ವೈ. ಈಗ ಉತ್ತರ ಎರಡು ಎಕ್ಸ್ ವೈ ಮೈನಸ್ ಏಳು ವೈ ಝಡ್ ಪ್ಲಸ್ ಐದು ಝಡ್ ಎಕ್ಸ್ ಪ್ಲಸ್ ಹತ್ತು ಎಕ್ಸ್ ವೈ ಝಡ್ ಆಗಿದೆ. ಸಿ ಪ್ರಶ್ನೆ, ನಾಲ್ಕು ಪಿ ಸ್ಕ್ವೇರ್ ಕ್ಯೂ ಮೈನಸ್ ಮೂರು ಪಿ ಕ್ಯೂ ಪ್ಲಸ್ ಐದು ಪಿ ಕ್ಯೂ ಸ್ಕ್ವೇರ್ ಮೈನಸ್ ಎಂಟು ಪಿ ಪ್ಲಸ್ ಏಳು ಕ್ಯೂ ಮೈನಸ್ ಹತ್ತನ್ನು ಹದಿನೆಂಟು ಮೈನಸ್ ಮೂರು ಪಿ ಮೈನಸ್ ಹನ್ನೊಂದು ಕ್ಯೂ ಪ್ಲಸ್ ಐದು ಪಿ ಕ್ಯೂ ಮೈನಸ್ ಎರಡು ಪಿ ಕ್ಯೂ ಸ್ಕ್ವೇರ್ ಪ್ಲಸ್ ಐದು ಪಿ ಸ್ಕ್ವೇರ್ ಕ್ಯೂನಿಂದ ಕಳೆಯಿರಿ. ಈಗ ನಾವು ಈ ಬೀಜೋಕ್ತಿಯನ್ನು ಈ ಬೀಜೋಕ್ತಿಯಿಂದ ಕಳೆಯಬೇಕು. ಬರೆದುಕೊಳ್ಳೋಣ. ಈಗ ನಾವು ಎರಡನೇ ಬೀಜೋಕ್ತಿಯನ್ನು ಬರೆದುಕೊಂಡಿದ್ದೇವೆ. ಹದಿನೆಂಟು ಮೈನಸ್ ಮೂರು ಪಿ ಮೈನಸ್ ಹನ್ನೊಂದು ಕ್ಯೂ ಪ್ಲಸ್ ಐದು ಪಿ ಕ್ಯೂ ಮೈನಸ್ ಎರಡು ಪಿ ಕ್ಯೂ ಸ್ಕ್ವೇರ್ ಪ್ಲಸ್ ಐದು ಪಿ ಸ್ಕ್ವೇರ್ ಕ್ಯೂ ಆಗಿದೆ. ಇಲ್ಲಿ ಸಂಖ್ಯೆ ಹದಿನೆಂಟು ಇದೆ. ಇಲ್ಲಿ ಕೊನೆಯದಾಗಿ ಇರುವ ಸಂಖ್ಯೆ ನಾವು ಮೊದಲನೇ ಬೀಜೋಕ್ತಿಯಲ್ಲಿ ಗಮನಿಸಿ ಮೈನಸ್ ಹತ್ತು ಇದೆ. ಆ ಮೈನಸ್ ಹತ್ತನ್ನು ಇಲ್ಲಿ ನೀವು ಬರೆದುಕೊಳ್ಳಬೇಕು. ಇಲ್ಲಿ ಪಿ ಜೊತೆಗಿರುವ ಸಹಗುಣಕವನ್ನು ಕೊಟ್ಟಿದ್ದಾರೆ, ಮೈನಸ್ ಮೂರು ಪಿ ಇದೆ. ಇಲ್ಲಿ ಮೊದಲನೇ ಬೀಜೋಕ್ತಿಯಲ್ಲಿರುವ ಪಿ ಜೊತೆಗಿರುವ ಸಹಗುಣಕ ಮೈನಸ್ ಎಂಟು ಪಿ ಇದೆ, ಅದನ್ನು ಬರೆದುಕೊಳ್ಳಿ. ಕ್ಯೂ ಜೊತೆಗಿರುವ ಸಹಗುಣಕ ಹನ್ನೊಂದು ಇದೆ. ಇಲ್ಲಿ ಕ್ಯೂ ಜೊತೆಗಿರುವ ಸಹಗುಣಕವನ್ನು ನೀವು ಬರೆದುಕೊಳ್ಳಬೇಕು, ಏಳು ಕ್ಯೂ. ನಂತರ ಮೈನಸ್ ಮೂರು ಪಿ ಕ್ಯೂ, ಪಿ ಕ್ಯೂ ಇರುವಲ್ಲಿ ಪಿ ಕ್ಯೂ ಬರುವಂತೆ, ಪಿ ಕ್ಯೂ ಸ್ಕ್ವೇರ್ ಇರುವಲ್ಲಿ ಪಿ ಕ್ಯೂ ಸ್ಕ್ವೇರ್ ಈ ರೀತಿಯಾಗಿ ನೀವು ಜೋಡಿಸಿಕೊಳ್ಳಬೇಕು. ಎರಡು ಪಿ ಕ್ಯೂ ಸ್ಕ್ವೇರ್ ಇದೆ. ನಂತರ ಇಲ್ಲಿ ಐದು ಪಿ ಕ್ಯೂ ಸ್ಕ್ವೇರ್ ಈ ರೀತಿಯಾಗಿ ಬರೆದುಕೊಳ್ಳಿ. ಇಲ್ಲಿ ಐದು ಪಿ ಸ್ಕ್ವೇರ್ ಕ್ಯೂ ಕೆಳಗೆ ನಾಲ್ಕು ಪಿ ಸ್ಕ್ವೇರ್ ಕ್ಯೂ. ಇಲ್ಲಿ ನೀವು ಕಳೆಯುವಾಗ ಬೀಜೋಕ್ತಿಯಲ್ಲಿನ ಸಂಖ್ಯೆಗಳನ್ನು ಈ ರೀತಿಯಾಗಿ ನೀವು ಅಲ್ಲಿ ಬೀಜೋಕ್ತಿಯ ಸಹಗುಣಕಕ್ಕೆ ಸರಿ ಹೊಂದುವಂತೆ ಬರೆದುಕೊಳ್ಳಬೇಕು. ಈಗ ಒಂದೊಂದಾಗಿ ಬಿಡಿಸೋಣ. ಚಿಹ್ನೆ ಬದಲಾಯಿಸಬೇಕು. ಪ್ಲಸ್ ಇರುವಲ್ಲಿ ಮೈನಸ್, ಪ್ಲಸ್ ಇರುವಲ್ಲಿ ಮೈನಸ್, ಮೈನಸ್ ಇರುವಲ್ಲಿ ಪ್ಲಸ್. ಇಲ್ಲಿ ಪ್ಲಸ್ ಇದೆ ಮೈನಸ್, ಮೈನಸ್ ಇದೆ ಪ್ಲಸ್, ಇಲ್ಲಿ ಮೈನಸ್ ಇದೆ ಪ್ಲಸ್ ಎಂದು ಬದಲಾಯಿಸಿದ್ದೇವೆ. ಈಗ ಇಲ್ಲಿ ಪ್ಲಸ್ ಐದು ಮೈನಸ್ ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿದಿದೆ, ಒಂದು ಪಿ ಸ್ಕ್ವೇರ್ ಕ್ಯೂ. ಈಗ ಇಲ್ಲಿ ಮೈನಸ್ ಮತ್ತು ಮೈನಸ್ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. ಐದಕ್ಕೆ ಎರಡನ್ನು ಕೂಡಿಸಿದಾಗ ಏಳು ಬಂದಿದೆ, ಚಿಹ್ನೆ ಮೈನಸ್, ಮೈನಸ್ ಏಳು ಪಿ ಕ್ಯೂ ಸ್ಕ್ವೇರ್. ಈಗ ಇಲ್ಲಿ ಐದು ಪಿ ಕ್ಯೂ ಮೂರು ಪಿ ಕ್ಯೂ, ಈಗ ಪ್ಲಸ್ ಪ್ಲಸ್ ಇದೆ, ಕೂಡಿಸೋಣ. ಐದಕ್ಕೆ ಮೂರನ್ನು ಕೂಡಿಸಿದಾಗ ಎಂಟು ಬಂದಿದೆ, ಪಿ ಕ್ಯೂ ಹಾಗೆ ಇರಲಿ, ಪ್ಲಸ್ ಎಂಟು ಪಿ ಕ್ಯೂ, ಮೈನಸ್ ಮೈನಸ್ ಆಗಿದೆ, ಕೂಡಿಸಬೇಕು. ಹನ್ನೊಂದಕ್ಕೆ ಏಳನ್ನು ಕೂಡಿಸಿದಾಗ ಹದಿನೆಂಟು ಬಂದಿದೆ, ಹದಿನೆಂಟು ಕ್ಯೂ ಚಿಹ್ನೆ ಮೈನಸ್. ಈಗ ಇಲ್ಲಿ ಪ್ಲಸ್ ಎಂಟು ಪಿ ಮೈನಸ್ ಮೂರು ಪಿ ಆಗಿದೆ. ಈಗ ಚಿಹ್ನೆ ಬದಲಾಗಿದ್ದರಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇರಿಸಬೇಕು. ಎಂಟರಲ್ಲಿ ಮೂರನ್ನು ಕಳೆದಾಗ ಐದು ಬಂದಿದೆ, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಪ್ಲಸ್ ಹಾಗೆ ಇರಲಿ, ಪ್ಲಸ್ ಐದು ಪಿ. ಈಗ ಇಲ್ಲಿ ಹದಿನೆಂಟು ಪ್ಲಸ್ ಹತ್ತು, ಈಗ ಇಲ್ಲಿ ಪ್ಲಸ್ ಪ್ಲಸ್ ಇರುವುದರಿಂದ ನಾವು ಕೂಡಿಸಬೇಕಾಗಿದೆ. ಹದಿನೆಂಟಕ್ಕೆ ಹತ್ತನ್ನು ಕೂಡಿಸಿದಾಗ ಉತ್ತರ ಇಪ್ಪತ್ತೆಂಟು ಬಂದಿದೆ. ಈಗ ಬೀಜೋಕ್ತಿ ಇಪ್ಪತ್ತೆಂಟು ಪ್ಲಸ್ ಐದು ಪಿ ಮೈನಸ್ ಹದಿನೆಂಟು ಕ್ಯೂ ಪ್ಲಸ್ ಎಂಟು ಪಿ ಕ್ಯೂ ಮೈನಸ್ ಏಳು P Q square plus P square Q ಬಂದಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.